ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಿರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಗದ್ಗುರು ಶಂಕರಾಚಾರ್ಯ ಗೋಕರ್ಣ ಮಂಡಲಾಧೀಶ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚರಣಕಮಲಗಳಲ್ಲೂ ನಮ್ಮ ಆರಾಧ್ಯ ದೇವತೆಯಾದ ಗಣಪತಿ ಸಹಿತಳಾದ ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿಯ ಚರಣಕಮಲಗಳಲ್ಲಿ ನಮಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ನಮ್ಮ ಹಿಂದಿನ ಜನ್ಮದ ಕರ್ಮದ ಫಲ ಈಗ ಯೋಗ ರೂಪದಲ್ಲಿ ನಮ್ಮನ್ನು ಆಳ್ತದೆ. ಇದಕ್ಕೇನು ಬೆಸ್ಟ್ ಎಕ್ಸಾಂಪಲ್ ಅಂದರೆ, ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿನಂತೆ. ಕಟ್ಟಿದಾಗ ಹಕ್ಕುಬುಕ್ಕರು ಹೇಳಿರಂತೆ, ನೋಡಪ್ಪ, ಅವಾಗೆಲ್ಲ ನಗರ ವಾಸ್ತು ಅಂತ ಹೇಳ್ತಾರೆ ಅದಕ್ಕೆ. ಅರಮನೆಗಳಿಗೆ ಹತ್ತಡಿಗಿಂತ ಸಣ್ಣದಕ್ಕೆ ವಾಸ್ತು ಅಪ್ಲೈ ಆಗಲ್ಲ. ಹತ್ತಡಿ ಜಾಗಕ್ಕಿಂತ ಕಮ್ಮಿ ಆದಂಥ ಒಂದು ಜಾಗವನ್ನು ನೀವೇನೋ ಒಂದು ಮನೆ ಮಾಡ್ತೀರಿ ಅಂತ ಹೇಳಿದರೆ ಅದಕ್ಕೆ ಯಾವ ವಾಸ್ತು ಅಪ್ಲೈ ಆಗಲ್ಲ. ಅರಮನೆಗೂ ವಾಸ್ತು ಇಲ್ಲ, ತಿಳ್ಕೊಂಬಿಡಿ. ಅದಕ್ಕೆ ನಗರ ವಾಸ್ತು ಅಂತ ಹೇಳಿ, ನಗರದಲ್ಲಿ ಈಶಾನ್ಯ ದಿಕ್ಕಿಗೆ ಇಂಥ ದೇವಸ್ಥಾನ ಇರಬೇಕು, ನಮ್ಮ ನೈಋತ್ಯಕ್ಕೆ ಇಂಥ ದೇವಸ್ಥಾನ ಇರಬೇಕು, ಆಗ್ನೇಯ ದೇವಸ್ಥಾನ ಇಂಥ ದೇವಸ್ಥಾನ ಇರಬೇಕು, ಇಂಥ ಕಡೆ ವಾಯುವಿನಲ್ಲಿ ಗೋಶಾಲೆ ಇರಬೇಕು. ಈ ರೀತಿಯಾಗಿ ನಗರ ವಾಸ್ತು ಅಂತಲೇ ಒಂದು ಸಬ್ಜೆಕ್ಟ್ ಇದೆ. ಆ ರೀತಿಯಾಗಿ ನಗರ ವಾಸ್ತುವಿನಲ್ಲಿ ಅದು ವಿಜಯನಗರವನ್ನು ಕಟ್ಟಿದರು. ಕಟ್ಟಿ ಏಳನೇ ಸುತ್ತಿನ ಕೋಟೆಯಲ್ಲಿ ಅವ್ರು ಹೇಳ್ತಾರಂತೆ ಹಕ್ಕುಬುಕ್ಕರು, ನೋಡಪ್ಪ, ಈ ಒಂದು ಪರ್ಟಿಕ್ಯುಲರ್ ಗಳಿಗೆ ಬಂದ ಕೂಡಲೇ ನಾನು ಶಂಖ ಊದ್ತೀನಿ ಅರಮನೆಯಲ್ಲಿ, ನೀನು ವಾಸ್ತು ಆ ಆ ಮಹಾದ್ವಾರವನ್ನು ಏಳು ಆ ಏನು ಕೋಟೆಯ ಮಹಾದ್ವಾರವನ್ನು ನಿಲ್ಲಿಸಿಬಿಡು, ಇದು ಅಜರಾಮರವಾಗಿರ್ತದೆ ನಿನ್ನ ವಿಜಯನಗರ ಸಾಮ್ರಾಜ್ಯ. ಅಂದರೆ ಅಜರಾಮರ ಅಂದರೆ ಸೂರ್ಯಚಂದ್ರರು ಎಷ್ಟು ವರ್ಷ ಎಷ್ಟು ಯುಗದವರೆಗೆ ಈ ಭೂಮಿಯ ಮೇಲೆ ಇರ್ತದೋ ಅಷ್ಟುವರೆಗೂ ಇದು ಸಾ ಶಾಶ್ವತವಾಗಿ ಇರ್ತದೆ ಅಂತ ಹೇಳಿರುತ್ತೆ. ಆವಾಗೆಲ್ಲ ಗಂಟೆ ನೋಡಲಿಕ್ಕೆ ಏನು ವಾಚ್ ಇರಲಿಲ್ಲ, ಅದು ಗಳಿಗೆ ಪಾತ್ರೆ ಅಂತ ಇರ್ತಿತ್ತು. ಗಳಿಗೆ ಪಾತ್ರೆ ಇಟ್ಕೊಂಡು ಹಕ್ಕುಬುಕ್ಕರು ಕೂತ್ಕೊಂಡ್ರು ಅರಮನೆಯಲ್ಲಿ. ಹಾಗೆ ಇವನು ದ್ವಾರ ದ್ವಾರಕ್ಕೆಲ್ಲ ಪೂಜೆ ಗೀಜೆ ಮಾಡಿ ರೆಡಿ ಇಟ್ಕೊಂಡಿದ್ದ ಅವನು. ಶಂಖನಾದ ಬಂತು, ಕೂಡಲೇ ನಿಲ್ಲಿಸಿದ. ನಿಲ್ಲಿಸಿ ಆಗಿ ಒಂದು ಸೆಕೆಂಡ್ ಒಳಗೆ ಇನ್ನೊಂದು ಶಂಖ ಉದ ಇನ್ನೊಂದು ಶಂಖನಾದ ಬಂತು. ಕೂಡಲೇ ಕೇಳಿದ, ತಗರೆ ಮೊದಲು ಬಂದು ಶಂಖನಾದ. ಇವನ ಗ್ರಾಚಾರಕ್ಕೆ ಅವತ್ತೇ ಆ ಊರಿಗೊಬ್ಬ ದಾಸಯ್ಯ ಬಂದಿದ್ದಾನೆ. ಮೊದಲನೇ ಶಂಖ ಆ ದಾಸಯ್ಯ ಊದಿದ್ದು, ಎರಡನೇ ಶಂಖ ಹಕ್ಕಬುಕ್ಕರು ಊದಿದ್ದು. ಅಂದರೆ ಷಟ್ ಯಾವತ್ತೂ ಅಷ್ಟೇ ಮುತ್ತೈದ ಆಚಾರ ಹೋತಾ ಹೈ ತೋ ಕ್ಯಾ ಹೋತಾ ಹೇ ವಹಿ ಹೋತಾ ಹೈ ಜೋ ಮಂಜೂರಿ ಖುದಾ ಹೋತಾ ಹೇ ಅಂದ್ರೆ ಅರ್ಥ ಇದೆಯಾ. ಎಷ್ಟೇ ದೊಡ್ಡ ಪಂಡಿತ ಆದ್ರೂ, ದೊಡ್ಡ ಜ್ಞಾನಿ ಆದ್ರೂ, ದೊಡ್ಡ ಶಕ್ತಿವಂತ ಆದ್ರೂ ಏನು ಆ ಪರಮಾತ್ಮನ ಇಚ್ಛೆ ಇರ್ತದೆ, ಏನು ಅವನ ಯೋಗದಲ್ಲಿ ಬರೆದಿರ್ತದೆ ಅದೇ ಆಗದು. ಆವಾಗ ಹೇಳಿರಂಥ ಹಕ್ಕಬುಕ್ಕರು, ನೋಡಪ್ಪ, ಮುನ್ನೂರು ವರ್ಷ ಆಯಸ್ಸು ಅಷ್ಟೇ ನಿನ್ನ ವಿಜಯನಗರಕ್ಕೆ, ಅದ್ರ ಮೇಲೆ ಇಲ್ಲ. ಯಾಕಂದರೆ ದೇವ್ರ ಇಚ್ಛೆ ಇರೋದೇ ಹಾಗೆ, ಹಾಗಾದ್ರಿಂದ ಇದು ಇಷ್ಟೇಯಾ ಅಂತ. ಇದು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲರಿಗೂ ವಾಸ್ತುವಲ್ಲಿ ಬದುಕಕ್ಕೆ ಯಾಕೆ ಆಗ್ತಾ ಇಲ್ಲ? ಹಾಗಾದರೆ ಇಷ್ಟೆಲ್ಲ ವಾಸ್ತು ಪಂಡಿತರುಗಳಿದ್ದಾರೆ, ಈಗ ಏನೀಗ ಗಲ್ಲಿ ಗಲ್ಲಿಯಲ್ಲಿ ವಾಸ್ತುವನ್ನು ಹೇಳೋರಿದ್ದಾರೆ, ಎಲ್ಲ ವ್ಯವಸ್ಥೆ ಇದೆ. ಆದರೆ ಒಳ್ಳೆ ವಾಸ್ತುವನ್ನು ಸಿಕ್ಕಬೇಕು, ಒಳ್ಳೆ ವ್ಯವಸ್ಥೆ ಸಿಕ್ಕಬೇಕು ಅಂತ ಆದ್ರೂ ಅದಕ್ಕೂ ಯೋಗ ಪಡಬೇಕು. ಯೋಗ ಇದ್ದರೆ ಮಾತ್ರ ವಾಸ್ತು ಆಗುತ್ತೆ. ಯೋಗ ಬರಬೇಕಾದ್ರೆ ಏನು ಮಾಡಬೇಕು ಮನುಷ್ಯ? ಒಳ್ಳೆ ವಾಸ್ತುವೇನೋ ಒಂದು ಮನೆ ಕಟ್ಟಬೇಕಾದ್ರೆ ಮನುಷ್ಯ ಏನು ಮಾಡಬೇಕು? ದೇವರನ್ನು ಸದಾ ಭಕ್ತಿಯಿಂದ ಧ್ಯಾನ ಮಾಡಬೇಕು. ಪರಮಾತ್ಮ, ನಾನೊಬ್ಬ ನಿರಕ್ಷಕ ಕುಕ್ಷಿ, ನನಗೇನು ಗೊತ್ತಿಲ್ಲಪ್ಪ, ಒಳ್ಳೆಯ ಒಂದು ವಾಸ್ತು ಮನೆಯನ್ನು ಮಾಡಿಕೊಡುವಂಥ ಅನುಗ್ರಹ ಮಾಡು, ಕೃಪೆ ಮಾಡು ಅಂತ ದೇವರಲ್ಲಿ ಸದಾ ಬೇಡಿ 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 ಬೇಡಿದಾಗ ಯಾರೋ ರಾಮ ಜೋಯಿಸರಲ್ದೇ ಇನ್ನೊಬ್ಬ ಯಾರೋ ಒಳ್ಳೆ ವಾಸ್ತುವನ್ನು ಬಂದು ಅವರಿಗೆ ಸಜೆಷನ್ ಕೊಟ್ಟು ಒಳ್ಳೆ ವಾಸ್ತು ನಿರ್ಮಾಣ ಆಗುತ್ತೆ. ಇದು ನಾನು ನೋಡಿರೋದು. ಇದು ಎಷ್ಟೋ ಜನಕ್ಕೆ ಈ ರೀತಿ ಆಗಿದೆ, ಅವರು ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಎಷ್ಟೋ ಜನ ನಾನು ಹೇಳಿದ್ದನ್ನು ಕೇಳದೆ ಹಾಳು ಆಗಿದ್ದಿದೆ, ಏನೂ ಮಾಡಲಿಕ್ಕಾಗಲ್ಲ ಅದನ್ನು. ಹಾಗಾದರೆ ಎರಡು ವರ್ಷ ಆದಮೇಲೆ ಬಂದರು ಅಂದರೆ ಆ ಎರಡು ವರ್ಷ ಕರ್ಮವನ್ನು ಅನುಭವಿಸೋದಿತ್ತು ಅವರಿಗೆ. ದುಡ್ಡು ಕಳ್ಕೊಳ್ಳೋದು, ಹೆಸರು ಕಳ್ಕೊಳ್ಳೋದು, ಆರೋಗ್ಯ ಕಳ್ಕೊಳ್ಳೋದು ಅವೆಲ್ಲ ಇತ್ತು. ಆ ವಾಸ್ತುವಿನಲ್ಲಿ ಬದುಕಿರೋ ಮಾತ್ರ ಅದಕ್ಕೆ ಸಾಧ್ಯ. ಈಗ ಹದಿನೆಂಟು ವರ್ಷದ ಹುಡುಗ ಸಿಗರೇಟ್ ಸೇದಿದರೆ ಅವಾಗ ಏನು ಗೊತ್ತಾಗಲ್ಲ ಅವನಿಗೆ. ಅವನು ಈಗ ಹದಿನೆಂಟು ವರ್ಷದವನು ಸರಿಯಾಗಿ ಸಿಗರೇಟ್ ಸೇದ್ತಿರೋದು ಯಾಕೆ ಅಂದರೆ ಅರವತ್ತು ವರ್ಷದಲ್ಲಿ ಅವನಿಗೆ ಯೋಗ ಇದೆ, ಕಫ ತುಪ್ಪಲಿಕ್ಕೆ, ಎದೆ ನೋವು ಬಂದು ಕಫ ತುಪ್ಪಲಿಕ್ಕೆ ಅವತ್ತು ಯೋಗ ಬರೆದಿಟ್ಟಿದ್ದಾನೆ. ಅದಕ್ಕೆ ಪೂರಕವಾಗಿ ಇಲ್ಲಿ ಹದಿನೆಂಟು ವರ್ಷಕ್ಕೆ ಈಗ ಸಿಗರೇಟ್ ಸೇದ್ತಿರ್ತಾನವ. ಅದೇ ರೀತಿ ಯೋಗವೇ ನಮ್ಮನ್ನು ಆಳದು. ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಮನೆ ಕಟ್ಟುವಾಗ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ದೇವ್ರದಯ. ದೇವ್ರದಯ ಯಾರಿಗೆ ಬರ್ತದೆ ಅಂದರೆ ನಾವು ಧರ್ಮದಲ್ಲಿ ಇದ್ದರೆ ಎಲ್ಲವೂ ಒಲಿತವೆ. ನಾವು ಲಕ್ಷ್ಮಿ ಹಿಂದೆ ಓಡ್ತೇವೆ, ಲಕ್ಷ್ಮಿಯನ್ನು ತಂದು ದುಡ್ಡು ದುಡಿದು ಮನೆಯಲ್ಲಿ ತಂದು ಇಟ್ಟುಬಿಡ್ತೇವೆ ಅಂತ ಹೇಳ್ತೇವೆ. ಲಕ್ಷ್ಮಿ ಉಳಿಯೋದಿಲ್ಲ. ಯಾಕೆ ಲಕ್ಷ್ಮಿ ಉಳಿಯೋದಿಲ್ಲ ಅಂದರೆ ನೀವು ಗಂಡನ ಬಿಟ್ಟು ಬರೀ ಹೆಂಡ್ತಿನ ಕರ್ಕೊಂಬಂದರೆ ಉಳಿಯೋದಿಲ್ಲ. ನಾರಾಯಣನ್ನೇ ಕರ್ಕೊಂಬನ್ನಿ ನಿಮ್ಮ ಮನೆಗೆ, ನಾರಾಯಣ ನಿಮ್ಮ ಜೊತೇಲಿ ಇದ್ದಾನೆ ಅಂತ ಆದರೆ ತಾನಾಗೇ ಲಕ್ಷ್ಮಿ ಇದ್ಬಿಡ್ತಾಳೆ ನಿಮ್ಮ ಜೊತೆ. ಧೈರ್ಯ ಲಕ್ಷ್ಮಿ ಇರ್ಬೋದು, ಆರೋಗ್ಯ ಲಕ್ಷ್ಮಿ ಇರ್ಬೋದು, ಜ್ಞಾನ ಲಕ್ಷ್ಮಿ ಇರ್ಬೋದು, ವಿಜಯಲಕ್ಷ್ಮಿ ಇರ್ಬೋದು. ಎಲ್ಲ ಲಕ್ಷ್ಮಿ ಅಂದರೆ ಸಮೃದ್ಧಿ ಅಂತ, ಎಲ್ಲ ಸಮೃದ್ಧಿ ಇರ್ತದೆ. ನಾರಾಯಣ ಬರೋದು ಯಾವಾಗ? ನಾವು ಧರ್ಮದಲ್ಲಿರಬೇಕು. ಧರ್ಮ ಅನ್ನೋದು ಭಾಳ ಮುಖ್ಯ. ಧರ್ಮ ಅಂದರೆ ನೀವು ಪೂಜೆ ಪುನಸ್ಕಾರ ಅವೆಲ್ಲವೂ ಧರ್ಮದ ಕಡೆಗೆ ಹೋಗಲಿಕ್ಕೆ ಒಂದು ಬೇಕಾದ ಮಾರ್ಗವೇ, ಅವು ಯಾವುದು ಧರ್ಮ ಅಲ್ಲ. ಅವೆಲ್ಲ ಮತಗಳು, ಹಿಂದೂ ಮತ, ಮುಸ್ಲಿಂ ಮತ, ಕ್ರಿಶ್ಚಿಯನ್ ಮತ ಧರ್ಮ ಅಲ್ಲ ಇದು. It is a art of living, living style. ಧರ್ಮ ಅನ್ನುವಂಥದ್ದು ಒಂದು ಯೂನಿವರ್ಸಲ್ ಟ್ರೂತ್. ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ಸೂರ್ಯ ಪೂರ್ವಕ್ಕೆ ಹುಟ್ಟೋದು, ಪಶ್ಚಿಮಕ್ಕೆ ಮುಳುಗೋದು, ಅದು ಧರ್ಮ. ಆ ರೀತಿಯಾಗಿ ನಾವು ಬದುಕುವಂಥ ಬದುಕನ್ನು ನಾವೆಲ್ಲ ಮಾಡೋಣ.
ರಾಮನಾರಾಯಣ ಜೋಯಿಸರು ಚಿಕ್ಕಮಗಳೂರು ಜಿಲ್ಲೆಯ ಹೊರನಾಡಿನ ಪ್ರಸಿದ್ಧ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಟ್ರಸ್ಟಿಗಳು. ಇವರು ನಾಡಿನ ಖ್ಯಾತ ವಾಸ್ತುಶಾಸ್ತ್ರಜ್ಞರು. ವಾಸ್ತುಸೂತ್ರವನ್ನು ಇವರು ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ಸರಳವಾಗಿ ವಿಶ್ಲೇಷಿಸುತ್ತಾರೆ. ಐವತ್ತಕ್ಕೂ ಹೆಚ್ಚು ಪ್ರಮುಖ ದೇವಸ್ಥಾನಗಳಿಗೆ ವಾಸ್ತುಸೂತ್ರ ರಚಿಸಿಕೊಟ್ಟಿರುವುದು ಇವರ ವಾಸ್ತು ಪರಿಣಿತಿಗೆ ಸಾಕ್ಷಿ. ವಾಸ್ತು ಮತ್ತು ನೆಮ್ಮದಿಯ ಬದುಕಿನ ಕುರಿತು ಹಲವಾರು ಉಪನ್ಯಾಸಗಳನ್ನು ನೀಡಿದ್ದಾರೆ. ವಾಸ್ತು ಎನ್ನುವುದು ಮೂಢನಂಬಿಕೆಯಲ್ಲ, ಇದಕ್ಕೆ ವೈಜ್ಞಾನಿಕ ಆಧಾರಗಳಿವೆ ಎನ್ನುವುದನ್ನ ಜೋಯಿಸರು ದಾಖಲೆ ಸಮೇತ ನಿರೂಪಿಸುತ್ತಾರೆ. ಇದೀಗ ರಾಮನಾರಾಯಣ ಜೋಯಿಸರು ವಾಸ್ತುಶಾಸ್ತ್ರದ ಮಹತ್ವ, ವಾಸ್ತು ಏಕೆ ಮುಖ್ಯ, ಇದನ್ನೇಕೆ ಮೂಢನಂಬಿಕೆ ಅನ್ನಬಾರದು, ವಾಸ್ತುಸೂತ್ರ ಪಾಲಿಸಿದರೆ ಆಗುವ ಪ್ರಯೋಜನಗಳೇನು ಇತ್ಯಾದಿ ಸಂಗತಿಗಳ ಕುರಿತು ವೈಜ್ಞಾನಿಕವಾಗಿ, ಶಾಸ್ತ್ರೀಯವಾಗಿ ಮತ್ತು ಸಮಗ್ರವಾಗಿ Vishwavani TV special YouTube ಚಾನೆಲ್ಗೆ ವಿವರಿಸಿದ್ದಾರೆ.